ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ LLB serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಭಾರ್ಗವಿ ಕಿಚನ್ ಅಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾಳೆ. ಆದ್ರೆ ಪಾಪ ಭಾರ್ಗವಿಗೆ ಸಂಜನ್ ಕೇಸ್ ಬಗ್ಗೆನೇ ಚಿಂತೆ ಆಗಿರುತ್ತೆ. ಅದೇ ಟೈಮ್ಗೆ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ಆಗ ಭಾರ್ಗವಿ, ಸರ್ ಹೇಳಿ, ನಿನ್ನೆ ಸಿಕ್ತಲ್ಲ ಅದೆಲ್ಲ ಎವಿಡೆನ್ಸ್ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ತಾ ಅಂತ ಕೇಳ್ತಾ ಇರ್ತಾಳೆ. ಆಗ ಇನ್ಸ್ಪೆಕ್ಟರ್, ಹೌದು ಭಾರ್ಗವಿ ಅವರೇ, ಸಿಕ್ತು. ಈ ಕೊಲೆ ಕೇಸಲ್ಲಿ ನನ್ಗೆ ವಂದನಾ ಕೈವಾಡನೂ ಇದೆ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾ ಇರುವಾಗ ಭಾರ್ಗವಿಗೆ ಶಾಕ್ ಆಗುತ್ತೆ. ಹೌದಾ, ವಂದನಾ ಕೈವಾಡ ಇದೆಯಾ ಅಂತ ಮಾತಾಡ್ತಾ ಇರುವಾಗ ಬೃಂದ ಕಿಚನ್ಗೆ ಬರ್ತಾಳೆ. ಬೃಂದನ್ಗೆ ಯಾಕೋ ಡೌಟ್ ಬರುತ್ತೆ, ಇವಳೇನು ಯಾರ ಜೊತೆ ಮಾತಾಡ್ತಾ ಇದ್ದಾಳೆ, ಅಪ್ಪ ಅಮ್ಮನ ಜೊತೆನೂ ಮಾತಾಡಲ್ಲ, ಅರ್ಜುನ್ ಬೇರೆ ಮನೇಲೇ ಇದ್ದಾನೆ ಅಂದ್ಮೇಲೆ ಇವಳು ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ ಡೌಟ್ ಪಟ್ಕೊಂಡು, ಏಯ್ ಯಾರ ಜೊತೆ ಮಾತಾಡ್ತಾ ಇದೀಯೇ ಅಂತ ಭಾರ್ಗವಿನೇ ಕೇಳ್ತಾಳೆ. ಆಗ ಭಾರ್ಗವಿ ಅದು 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 ಅನ್ಕೊಂಡು ಸುಮ್ನೆ ನಿಂತ್ಕೋತಾಳೆ. ಆಗ ಬೃಂದ, ಅದು ನೀನ್ ನೋಡಿದ್ರೆ ಅಪ್ಪ ಅಮ್ಮನ ಹತ್ರ ಬೇರೆ ಮಾತಾಡಲ್ಲ, ಅರ್ಜುನ್ ಬೇರೆ ಮನೇಲೇ ಇದ್ದಾನೆ ಅಂದ್ಮೇಲೆ ಮತ್ತೇನ್ ಕಿತಾಪತಿ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಭಾರ್ಗವಿ, ಅದು ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲಕ್ಕ, ಅಲ್ಲೊಬ್ರು ಅಕ್ಕ ಸಿಕ್ಕಿದ್ರು, ಅವರು ಹಾಗೆ ಸುಮ್ನೆ ಪರಿಚಯ ಆದ್ರು, ಸಾಂಬಾರ್ ಯಾವ ತರ ಮಾಡೋದು ಅಂತ ನನ್ ಕೇಳಿದ್ರು, ಅದಕ್ಕೆ ಹೇಳ್ತಾ ಇದ್ದೆ, ಏನ್ ಹೇಳ್ಬಾರ್ದಾ ಅಂತ ಹೇಳ್ತಾಳೆ. ಅದಕ್ಕೆ ಬೃಂದ, ಓ ಹೌದಾ, ಹಾಗಿದ್ರೆ ಮಾತಾಡು ನೋಡೋಣ, ಏನೇನ್ ಮಾತಾಡ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅಕ್ಕ ಅನ್ಕೊಂಡು ಇನ್ಸ್ಪೆಕ್ಟರ್ ಜೊತೆ ಮಾತಾಡೋಕ್ ಶುರು ಮಾಡ್ತಾಳೆ. ಹೌದಾ ಅಕ್ಕ, ಏನೇನಾಯ್ತು, ಏನೇನ್ ಕತೆ ಆಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಆಗ ಬೃಂದಂಗೆ ಡೌಟ್ ಬಂದು, ಓ ಹೌದು, ಇವಳನ್ನು ಈ ತರ ಮಾತಾಡ್ತಾ ಇದ್ದಾಳೆ, ಇದರಲ್ಲಿ ಶಾಕ್ ಆಗೋ ವಿಷಯ ಏನಿದೆ, ಹೌದು ಸ್ಪೀಕರ್ನ ಆನ್ ಮಾಡು, ನೀನ್ ಹೇಗೆ ಮಾತಾಡ್ತೀಯ ಅಂತ ನಾನು ನೋಡ್ತೀನಿ, ಕೇಳಿಸ್ಕೋತೀನಿ ಅಂತ ಭಾರ್ಗವಿಗೆ ಹೇಳ್ತಾಳೆ. ಆಗ ಭಾರ್ಗವಿ, ಅಕ್ಕ ಇಲ್ಲಿ ನಮ್ಮ ಅಕ್ಕ ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಅವ್ರ ಹತ್ರ ಮಾತಾಡಿ ಅಂತ ಇನ್ಸ್ಪೆಕ್ಟರ್ಗೆ ಹೇಳ್ತಾಳೆ. ಆಗ ಇನ್ಸ್ಪೆಕ್ಟರ್, ಓ ಹೌದಾ ಮೇಡಮ್, ಅಷ್ಟೇ ತಾನೇ, ನಾನು ಕಾಲೇಜ್ ಫೀಲ್ಡ್ ನಲ್ಲಿ ಎಲ್ಲ ಡ್ರಾಮಾ ಎಲ್ಲ ಮಾಡಿದ್ದೀನಿ, ಸರಿ ಆಯ್ತು ಮಾತಾಡ್ತೀನಿ, ಸ್ಪೀಕರ್ನ ಆನ್ ಮಾಡಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಭಾರ್ಗವಿ ಸ್ಪೀಕರ್ನ ಆನ್ ಮಾಡ್ತಾಳೆ. ಆ ಕಡೆಯಿಂದ ಇನ್ಸ್ಪೆಕ್ಟರ್, ಏನಮ್ಮ ಬೃಂದ, ಏನೇ ನೀನು ತಂಗಿಗೆ ಸ್ವಲ್ಪನಾದ್ರೂ ಹೆಲ್ಪ್ ಮಾಡೋಕ್ಕಾಗಲ್ವಾ, ಪಾಪ ಅವಳೊಬ್ಳೆ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ತಾಳಂತೆ, ನೀನೇನು ಮಾಡೋದೇ ಇಲ್ಲಂತೆ ಅಂತ ಆಕ್ಟ್ ಮಾಡ್ಕೊಂಡು ಮಾತಾಡೋಕ್ ಶುರು ಮಾಡ್ತಾರೆ. ಆಗ ಬೃಂದ, ಏನೇ ನನ್ ಬಗ್ಗೆ ಇವ್ರ ಹತ್ರ ಚಾಡಿ ಹೇಳಿದೀಯಾ, ನಾನು ಮನೆ ಕೆಲಸ ಮಾಡಲ್ಲ ಅಂತ ಎಲ್ಲ ಹೇಳಿದೀಯಾ ಅಂತ ಹೇಳಿದಾಗ, ಅಯ್ಯೋ ಮತ್ತೆ ಮನೇಲಿ ನನ್ನ ಹತ್ರ ಯಾರು ಮಾತಾಡಲ್ಲ ಅಂದ್ಮೇಲೆ ಯಾರಾದ್ರೂ ಒಬ್ರು ಫ್ರೆಂಡ್ಸ್ ಸಿಕ್ಕರೆ ನಾನು ಹೇಳೇ ಹೇಳ್ತೀನಲ್ಲಕ್ಕ, ಯಾಕೆ ನಾನು ಯಾರ ಹತ್ರನೂ ಮಾತಾಡಬಾರ್ದಾ ಅಂತ ಕೇಳ್ತಾಳೆ. ಆಗ ಬೃಂದ, ಸರಿ ಸರಿ ಮಾತಾಡು ಅಂತ ಹೇಳಿದಾಗ, ಸರಿ ಆಯ್ತು ಅಕ್ಕ, ಚೆನ್ನಾಗಿ ಸಾರ್ನ ಮಾಡಿ ಒಗ್ಗರಣೆ ಹಾಕ್ಬಿಡಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ ಭಾರ್ಗವಿ. ಆಗ ಬೃಂದ, ಅಲ್ಲೇ ನಿನ್ನೆ ನೀನು ನಿಜವಾಗ್ಲೂ ದೇವಸ್ಥಾನಕ್ಕೆ ಹೋಗಿದ್ದೀಯಾ? ನನಗೇನೋ ಅನುಮಾನ, ನೀನೇನಾದ್ರು ಕೋರ್ಟು ಕಚೇರಿ ಅಂತ ಏನಾದ್ರು ಸುತ್ತಾ ಇದೀಯಾ ಅಂತ ಕೇಳಿದಾಗ, ಅದೇ ಅಕ್ಕ ಆಗತ್ತೆ, ನಾನು ಆವಾಗ್ಲೇ ಹೇಳಿಲ್ವಾ ನಾನು ಎಲ್ಲಿಗೂ ಹೋಗಲ್ಲ ಅಂತ, ಅಂದ್ಮೇಲೆ ಮತ್ತೆ ಯಾಕೆ ನಾನು ಅದ್ರ ಬಗ್ಗೆ ಉಸಾಬರಿ ತೆಗಿದ್ದೀನಿ? ನಿನಗ ಅಷ್ಟು ಡೌಟ್ ಇದ್ರೆ ನೋಡಿಲ್ಲಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿರೋ ಚೀಟಿ ಬೇರೆ ನನ್ನ ಹತ್ರ ಇದೆ ಅಂತ ಹೇಳ್ತಾಳೆ. ಆಗ ಬೃಂದ ಮನ್ಸಲ್ಲಿ ಏನೋ ಇವಳು ಮಾಡ್ತಾ ಇದ್ದಾಳೆ ಅಂತ ನನ್ಗನ್ನಿಸ್ತಾ ಇದೆ, ಅದೇನು ಅಂತ ಕಂಡುಹಿಡಿಬೇಕು ಅಂತ ಅನ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ ಬೃಂದ. ಈ ಕಡೆ ಇನ್ಸ್ಪೆಕ್ಟರು ಶಕ್ತಿಗೆ ಕಾಲ್ ಮಾಡಿರ್ತಾನೆ. ನಿನ್ನೆ ಸಿಕ್ಕಿರೋ ಎವಿಡೆನ್ಸ್ ಪ್ರಕಾರ ಎಲ್ಲ ವಿಷಯನೂ ಶಕ್ತಿಗೆ ಹೇಳ್ತಾ, ಸರ್ ಆ ಸಂಧ್ಯಾ ದೆವ್ವಾಗಿ ಬಂದಿದ್ದಾಳೆ ಅಂತ ನನ್ಗನ್ನಿಸ್ತಾ ಇದೆ ಅಂತ ಹೇಳಿದಾಗ, ಏನ್ ಹೇಳ್ತಾ ಇದೀಯಾ, ತಲೆ ಕೆಟ್ಟಿದ್ಯಾ ಅಂತ ಶಕ್ತಿ ಕೇಳ್ತಾನೆ. ಅದು ಹಾಗಲ್ಲ ಸರ್, ಸಂಧ್ಯನ್ ಫೋನು ಮತ್ತೆ ಸಿಕ್ಕಿದೆ, ಯಾರೋ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ನನ್ಗನ್ನಿಸ್ತಾ ಇದೆ ಅಂತ ಹೇಳಿದಾಗ, ನಾವೇನ್ ತಪ್ಪು ಮಾಡೇ ಇಲ್ಲ ಅಂದ್ಮೇಲೆ ನಾವೇ ಯಾಕೆ ಹೆದರ್ಬೇಕು ಅಂತ ಶಕ್ತಿ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾನೆ, ಅಲ್ಲ ಸರ್ ಅದು ಹಾಗಲ್ಲ, ಏನಾದ್ರೂ ಎವಿಡೆನ್ಸ್ ಸಿಕ್ಕರೆ ನಾನು ಕಾಲ್ ಮಾಡು ಅಂತ ಹೇಳಿದ್ರಲ್ಲ ಅದಕ್ಕೆ ಮಾಡ್ದೆ, ಯಾಕಂದ್ರೆ ಸಂಧ್ಯಾ ಅಂತ ಹೆಸರು ಬಂದ್ರೆ ನೆನಪಾಗೋದೇ ನೀವಲ್ವಾ, ಮುಂದೆ ಏನಾದ್ರೂ ತೊಂದರೆ ಆಗ್ಬಾರ್ದು ಅಂತ ಹೇಳ್ದೆ ಸಾರ್ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ವಿಕ್ಕಿ ಅಲ್ಲಿಗೆ ಬರ್ತಾನೆ. ಡ್ಯಾಡ್ ಅದು ಮಮ್ಮಿ ನಾನು ಶಾಪಿಂಗ್ ಹೋಗ್ತೀವಿ ಅಂತ ಹೇಳ್ತಾರ. ಅವಾಗ ಏ ನಿಲ್ಸೋ ಶಾಪಿಂಗ್ ನಾನಿಂದು, ಇಲ್ಲಿ ಪ್ರಾಣ ಹೋಗ್ತಾ ಇದೆ, ಮದ್ವೆನೇ ನಿಲ್ಲುತ್ತೋ ಅಂತ ಭಯ ಶುರುವಾಗಿದೆ, ಅದರಲ್ಲಿ ನಿನ್ ಶಾಪಿಂಗ್ ಬೇರೆನಾ ಅಂತ ಹೇಳಿದಾಗ ವಂದನ್ಗೆ ಶಾಕ್ ಆಗತ್ತೆ. ಯಾಕಂದ್ರೆ ಸಂಧ್ಯನ್ ಕೊಲೆ ಕೇಸಲ್ಲಿ ವಂದನಾನು ಆ್ಯಡ್ ಇರ್ತಾಳಲ್ವಾ, ಅದಕ್ಕೆ ಅವಳಿಗೆ ಭಯ ಶುರು ಆಗ್ಬಿಡುತ್ತೆ. ಏನಪ್ಪಾ ಆ ಸಂಧ್ಯಾ ವಾಪಸ್ ಬಂದ್ಲಾ ಅಂತ ಕೇಳೇ ಬಿಡ್ತಾಳೆ. ಯಾರು ಎದ್ ಬಂದ್ರೇನಮ್ಮ, ಈ ಮದ್ವೆ ಅಂತೂ ಖಂಡಿತ ನಡೆದೇ ನಡೆಯುತ್ತೆ, ನೀವೇನ್ ತಲೆ ಕೆಡ್ಸ್ಕೋಬೇಡಿ ಅಂತ ಶಕ್ತಿ ಎಲ್ರಿಗೂ ಹೇಳ್ತಾನೆ. ಈ ಕಡೆ ಭಾರ್ಗವಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ತನ್ನ ಹಳೆ ಫೈಲ್ನ ತೆಗೆದು ಎಲ್ಲಾನು ಚೆಕ್ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಅರ್ಜುನ್ ಒಳಗಡೆ ಬರ್ತಾನೆ. ಅರ್ಜುನ ನೋಡಿ, ಅಯ್ಯೋ ಅರ್ಜುನ್ ಏನ್ ಅನ್ಕೊಂಡ್ಬಿಡ್ತಾನೋ ಏನೋ ಅಂತ ಭಯದಲ್ಲಿ ಆ ಫೈಲ್ನ ಸಂಧ್ಯಾ ಫೋಟೋ ಹಿಂದೆ ಬಚ್ಚಿಡ್ತಾಳೆ ಭಾರ್ಗವಿ. ಆಗ ಅರ್ಜುನ್, ಏನು ಹಳೆ ಫೈಲ್ ಎಲ್ಲ ತೆಗೆದು ಚೆಕ್ ಮಾಡ್ತಾ ಇದ್ರಾ, ಸಂಧ್ಯಾ ನೆನಪಾಗ್ತಾ ಇದೀಯಾ ಅಂತ ಹೇಳಿದಾಗ ಹೌದು ಅಂತ ಭಾರ್ಗವಿ ಹೇಳ್ತಾಳೆ. ಆಗ ಅರ್ಜುನ್, ರಿತು ಮದುವೆ ಆಗ್ಲಿ, ನಿಮ್ನ ಕೋರ್ಟಿಗೆ ಹೋಗೋಕೆ ಮನೆಯವರೆಲ್ಲ ಒಪ್ಪಿಸ್ತೀನಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಭಾರ್ಗವಿಗೆ ಹೇಳ್ತಾನೆ. ಆಗ ಭಾರ್ಗವಿ, ಅರ್ಜುನ್ ನಿನ್ಗೊಂದ್ ಮಾತು ಹೇಳ, ಬೇಜಾರ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದಾಗ ಸರಿ ಏನ್ ಹೇಳಿ ಅಂತ ಅರ್ಜುನ್ ಹೇಳ್ತಾನೆ. ಆಗ ಭಾರ್ಗವಿ, ಅದು ಹಾಗಲ್ಲ, ಗೊತ್ತಿದ್ದು ಗೊತ್ತಿದ್ದು ಆ ವಿಕ್ಕಿಗೆ ರಿತುನ ಕೊಟ್ಟು ಮದುವೆ ಮಾಡ್ತಾ ಇದ್ದೀರಲ್ಲ, ನಿಮಗ್ ನಾನು ಏನ್ ಹೇಳ್ಬೇಕು, ಮೊದ್ಲೇ ಗೊತ್ತಿಲ್ವಾ ಆ ವಿಕ್ಕಿ ಎಂತವನು ಅಂತ, ಆ ವಿಕ್ಕಿಯಿಂದ ನಮ್ ಸಂಧ್ಯನ್ ಪ್ರಾಣನೇ ಹೋಗಿದೆ ಅಂತ ಹೇಳಿದಾಗ, ಭಾರ್ಗವಿ ನೀವು ಇದ್ರಲ್ಲಿ ಇನ್ವಾಲ್ವ್ ಆಗ್ಬೇಡಿ, ಡ್ಯಾಡ್ ಮತ್ತು ಅಂಕಲ್ ಸೇರಿ ಎಲ್ಲ ಪ್ರೂವ್ ಮಾಡಿದಾರಲ್ವಾ ವಿಕ್ಕಿ ತಪ್ಪೇನಿಲ್ಲ ಅಂತ, ಇದನ್ನೆಲ್ಲ ಮಾಡ್ತಾ ಇರೋದು ನನ್ನ ತಂಗಿ ಖುಷಿಯಾಗಿರ್ಲಿ ಅಂತ, ಅದನ್ನ ಅರ್ಥ ಮಾಡ್ಕೋ. ಆಗ ಭಾರ್ಗವಿ, ಅಲ್ಲ ಅರ್ಜುನ್, ಮೊದ್ಲೇ ನೋಡೋ ಅರ್ಜುನ್ಗೂ ಈಗ ನೋಡೋ ಅರ್ಜುನ್ಗೂ ತುಂಬಾನೇ ವ್ಯತ್ಯಾಸ ಇದೆ, ಆ ವಿಕ್ಕಿ ಕಂಡ್ರೆ ನೀನು ಉರ್ದ್ ಬೀಳೋನು, ಇವತ್ತ್ಯಾಕೆ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾ ಇದೀಯಾ, ಏನಾಗಿದೆ, ಆ ವಿಕ್ಕಿ ಏನಾದ್ರು ನಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನಾ ಅಂತ ಕೇಳಿದಾಗ, ಯಾವ್ದೂ ಇಲ್ಲ, ನಮ್ ತಂಗಿ ಚೆನ್ನಾಗಿರ್ಲಿ ಅಂತ ನಾನು ಇದನ್ನೆಲ್ಲ ಮಾಡ್ತಾ ಇದ್ದೀನಿ, ಈ ವಿಷಯದಲ್ಲಿ ನೀನು ಲಾಯರ್ ಬುದ್ಧಿ ತೋರಿಸ್ಬೇಡ ಅಂತ ಜೋರಾಗಿ ಭಾರ್ಗವಿನ ಬೈತಾ ಇರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.